ಶನಿ ಮತ್ತು ಶುಕ್ರನ ಸಂಯೋಗದಿಂದ ಅರ್ಧ ಕೇಂದ್ರ ಯೋಗ ನಿರ್ಮಾಣ ಆಗಲಿದೆ. ಇದರಿಂದಾಗಿ ಕೆಲವು ರಾಶಿಯವರಿಗೆ ದೊಡ್ಡ ಗೆಲುವು ಸಿಗುವ ಸಾಧ್ಯತೆ ಇದೆ. ನವಗ್ರಹಗಳಲ್ಲಿ ಶನಿ ನಿಮ್ಮೆಲ್ಲರಿಗೂ ತಿಳಿದು ತಿಳಿದಿರುವ ಹಾಗೆ ಅತ್ಯಂತ ನಿಧಾನಗತಿಯಲ್ಲಿ ಚಲಿಸುವಂಥ ಗ್ರಹ. ಹಾಗೆ ಆತನನ್ನು ನ್ಯಾಯದಾತ ಅನ್ನೋದಾಗಿ ಪರಿಗಣಿಸಲಾಗುತ್ತೆ. ಶುಕ್ರನನ್ನು ಶುಭಕಾರಕ ಅನ್ನೋದಾಗಿ ಪರಿಗಣಿಸಲಾಗುತ್ತೆ. ಸದ್ಯಕ್ಕೆ ಶುಕ್ರ ಮಕರ ರಾಶಿಯಲ್ಲಿ ಹಾಗೆ ಶನಿ ತನ್ನ ಮೂಲ ತ್ರಿಕೋನ ರಾಶಿಯಾಗಿರುವಂಥ ಕುಂಭ ರಾಶಿಯಲ್ಲಿ ವಿರಾಜಮಾನರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಶುಕ್ರ ಹಾಗೂ ಶನಿಯ ನಡುವೆ ಅರ್ಧ ಕೇಂದ್ರ ದೃಷ್ಟಿಯೋಗ ಪರಸ್ಪರ ನಲವತ್ತೈದು ಡಿಗ್ರಿ ಸ್ಥಾನದಲ್ಲಿರುವ ಕಾರಣದಿಂದಾಗಿ ನಿರ್ಮಾಣವಾಗಿದೆ. ಇದು ಯಾವೆಲ್ಲ ರಾಶಿಯವರಿಗೆ ಅದೃಷ್ಟವನ್ನು ಹೊತ್ತು ತರಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ಕನ್ಯರಾಶಿ. ಕನ್ಯರಾಶಿಯವರಿಗೆ ಕೇಂದ್ರ ಅರ್ಧ ಕೇಂದ್ರ ಯೋಗ ಕನ್ಯರಾಶಿಯ ಜಾತಕದವರಿಗೆ ಸಾಕಷ್ಟು ಲಾಭದಾಯಕವಾಗಿ ಸಾಬೀತಾಗಲಿದೆ. ಸಾಕಷ್ಟು ಸಮಯಗಳಿಂದ ನಿಂತಿರುವಂತಹ ಕೆಲಸಗಳು ಕೂಡ ಮತ್ತೆ ಪ್ರಾರಂಭ ಆಗ್ತವೆ. ಸಾಕಷ್ಟು ಕಷ್ಟಪಟ್ಟು ಮಾಡಿರುವಂಥ ಕೆಲಸಕ್ಕೆ ಕೂಡ ಅರ್ಹವಾಗಿರುವಂತಹ ಪ್ರತಿಫಲ ನಿಮಗೆ ಸಿಗುವಂಥದ್ದು ನಿಶ್ಚಿತ. ಅಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಖಂಡಿತ ಒಳ್ಳೆಯ ಫಲ ಸಿಗತ್ತೆ. ಹಾಗೆ ಯಾವುದಾದ್ರೂ ವಿಚಾರದಿಂದ ನಿಮಗೆ ದೊಡ್ಡ ಮಟ್ಟದ ಹಣವನ್ನು ಸಂಪಾದಿಸುವಂತಹ ಸಾಧ್ಯತೆ ಇದೆ. ಎಲ್ಲಿಂದಾದರೂ ನಿಮಗೆ ಒಂದು ದೊಡ್ಡ ಮಟ್ಟದ ಹಣ ಬರುತ್ತೆ. ಶನಿದೇವನ ಕೃಪೆಯಿಂದಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಸಫಲತೆಯನ್ನು ನೀವು ಪಡೆದುಕೊಳ್ಬಹುದಾಗಿದೆ. ಆರ್ಥಿಕ ಪರಿಸ್ಥಿತಿ ಕೂಡ ಇನ್ನಷ್ಟು ಉತ್ತಮವಾಗಿರುತ್ತೆ ಕನ್ಯರಾಶಿಯವರಿಗೆ. ಹಾಗೆ ಜೀವನ ಸಂಗಾತಿ ಜೊತೆಗೆ ಕೂಡ ನಿಮ್ಮ ಸಂಬಂಧ ಇನ್ನಷ್ಟು ಉತ್ತಮವಾಗತ್ತೆ, ಸಂಬಂಧ ಬಲಗೊಳ್ಳುತ್ತೆ. ಸಾಕಷ್ಟು ಸಮಯಗಳಿಂದ ಕಂಡು ಬರ್ತಾ ಇರುವಂಥ ಆರೋಗ್ಯ ಸಮಸ್ಯೆಗೂ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಪರಿಹಾರ ಸಿಗತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ಜಾತಕದವರಿಗೆ ಆಧ್ಯಾತ್ಮಿಕದ ಕಡೆಗೆ ಹೆಚ್ಚಿನ ಒಲವು ಕಂಡುಬರುತ್ತೆ. ಈ ಕಾರಣಕ್ಕಾಗಿ ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ಹೆಚ್ಚಿನ ತೀರ್ಥಕ್ಷೇತ್ರಗಳಿಗೆ ಹಾಗೂ ದೇವಸ್ಥಾನಗಳಿಗೆ ಭೇಟಿ ನೀಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಉದ್ಯೋಗದಲ್ಲಿ ಕೂಡ ಅಭಿವೃದ್ಧಿ ಸಾಧಿಸುವಂತಹ ಸಾಕಷ್ಟು ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ ವೃಷಭ ರಾಶಿಯವರಿಗೆ. ಅಲ್ಲದೆ ಮಾಡುವಂತಹ ಕೆಲಸ ನಿಮಗೆ ತೃಪ್ತಿ ಕೊಡುತ್ತೆ. ವ್ಯಾಪಾರ ಮಾಡ್ತಾ ಇದ್ದಂಥವರಾಗಿದ್ದರೆ ವೃಷಭ ರಾಶಿಯವರು ವ್ಯಾಪಾರದಲ್ಲೂ ಕೂಡ ಉತ್ತಮ ಲಾಭವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದಾಗಿದೆ. ಅಲ್ಲದೆ ಸಾಕಷ್ಟು ಯಾತ್ರೆಗಳನ್ನು ನೀವು ಮಾಡಬೇಕಾಗಿ ಬರಬಹುದು. ಆದರೆ ಪ್ರತಿಯೊಂದು ಪ್ರಯಾಣ ಕೂಡ ನಿಮಗೆ ಲಾಭವನ್ನು ತರುತ್ತೆ, ಖಂಡಿತ ನಿಮಗೆ ಲಾಭ ಸಿಗುತ್ತೆ ಅದರಿಂದ.
ಪರಸ್ಪ ಮತ್ತು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಖರ್ಚಾಗೋದ್ರಿಂದಾಗಿ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಏರ್ಪೇರಾಗಬಹುದು. ಆದರೆ ಆದಷ್ಟು ಖರ್ಚನ್ನು ಕಡಿಮೆ ಮಾಡಿಕೊಳ್ಳೋದು ಒಳ್ಳೆಯದು. ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ, ಚೆನ್ನಾಗಿದೆ. ಆದರೆ ಹವಾಮಾನ ಬದಲಾಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಜಾಗೃತಿ ಇರೋದು ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿ ಜಾತಕದವರಿಗೆ ಈ ಸಮಯ ಅನ್ನುವಂಥದ್ದು ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಕುಟುಂಬದ ಬೆಂಬಲ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ ಒಂದು. ಜೊತೆಗೆ ಕುಂಭರಾಶಿ ಜಾತಕದವರಿಗೆ ನಿಮ್ಮ ಜೀವನದಲ್ಲಿ ಅಂದುಕೊಂಡಿರುವಂತಹ ಗುರಿಯನ್ನು ಸಾಧಿಸೋದಕ್ಕೆ ಇನ್ನಷ್ಟು ಬೆಂಬಲವನ್ನು ಕೂಡ ಈ ಸಂದರ್ಭ ನಿಮಗೆ ಒದಗಿಸಿಕೊಡುತ್ತೆ. ಉದ್ಯೋಗದ ಕಾರಣಕ್ಕಾಗಿ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಇದು ನಿಮ್ಮ ಮುಂದಿನ ಫ್ಯೂಚರ್ ಮೇಲೆ, ಕರಿಯರ್ ಮೇಲೆ ಸಕಾರಾತ್ಮಕ ಧನಾತ್ಮಕ ಪರಿಣಾಮವನ್ನು ಬೀರುತ್ತೆ. ವ್ಯಾಪಾರದ ವಿಚಾರದಲ್ಲಿ ಯಾವುದೇ ರೀತಿಯ ದೊಡ್ಡ ಮಟ್ಟದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ನಿರ್ಧಾರ ತೆಗೆದುಕೊಳ್ಳೋ ಮೊದಲು ಸ್ವಲ್ಪ ಯಾರನ್ನಾದರೂ ವಿಚಾರಿಸಿಕೊಳ್ಳೋದು ಒಳ್ಳೆಯದು. ಆರ್ಥಿಕ ಪರಿಸ್ಥಿತಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಚೆನ್ನಾಗಿದೆ, ಪರವಾಗಿಲ್ಲ, ಉತ್ತಮವಾಗಿರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ವಹಿಸೋದು ಅಗತ್ಯವಾಗಿರುತ್ತೆ. ಆರೋಗ್ಯದ ಬಗ್ಗೆ ಹುಷಾರಾಗಿರಿ. ಕುಂಭರಾಶಿ, ವೃಷಭ ರಾಶಿ ಮತ್ತು ಇಲ್ಲಿ ಕನ್ಯಾ ರಾಶಿ, ಮೂರು ರಾಶಿಯವರಿಗೂ ಕೂಡ ಕುಬೇರನ ಖಜಾನೆನೇ ನಿಮಗೆ ಸಿಕ್ಕದಷ್ಟು ಅಷ್ಟು ಫಲ ನಿಮಗೆ ಸಿಗುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರು ರಾಶಿಯವರಿಗೆ ಕುಬೇರನ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವೇ ಒಲಿಯಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.